ಪ್ರೀತಿಯ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ಎಸ್ ಪಿ ನಾಯ್ಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತಿನ ಹೊಸ ಶುಭೋದಯ ಮತ್ತೆ ವಿಭಿನ್ನ, ವಿಶೇಷ ಮತ್ತು ಎಲ್ಲರ ಜೀವನದಲ್ಲಿ ಈ ಹಂತ ಅಥವಾ ಈ ಘಟ್ಟವನ್ನು ನೀವು ತಲುಪೇ ತಲುಪ್ತೀರಾ. ಅದು ದೇವರು ಕೊಡುವ ಒಂದು ನಿಮಗೆ ಪರೀಕ್ಷೆ ಅಂತಲೂ ಅನ್ಕೋಬಹುದು. ಅದೇನು ಅಂತಹ ಪರೀಕ್ಷೆ ಅಂತೀರಾ? ಸಾಮಾನ್ಯವಾಗಿ ನಾವು ಜೀವನದಲ್ಲಿ ಸೋತಾಗ ನಮ್ಮ ಬಂಧು ಮಿತ್ರರಲ್ಲಿ ಕೆಲವರು ನಮ್ಮನ್ನು ಬಿಟ್ಟು ದೂರ ಹೋಗ್ತಾರೆ. ಇನ್ನು ಕೆಲವರು ಅಕ್ಕಪಕ್ಕದಲ್ಲಿದ್ರೂ ಎದುರುಗಡೆ ಇದ್ರೂ ಮಾತಾಡಿಸೋದಿಲ್ಲ. ಇನ್ನು ಕೆಲವರು ನಾವು ಫೋನಿನ ಕರೆ ಮಾಡಿದಾಗ ನಮ್ಮ ಕರೆಯನ್ನು ಸ್ವೀಕರಿಸುವುದಿಲ್ಲ. ಇನ್ನು ಕೆಲವರು ನಮ್ಮ ನಮ್ಮಿಂದ ಅಂದರೆ ಸಹಾಯ ಪಡೆದು ನಾವು ಕಷ್ಟದಲ್ಲಿದ್ದಾಗ ಅವರು ನಮಗೆ ಸಹಾಯ ಮಾಡೋದಿಲ್ಲ. ಇಂತಹ ಸಮಯದಲ್ಲಿ ತುಂಬ ಜನರು ಒಂಟಿಯಾಗಿದ್ದೇವೆ ಅಂದುಕೊಂಡು ಅವರು ಜಿಗುಪ್ಸೆಯಿಂದ ತುಂಬ ಬೇಸತ್ತು ಜೀವನನೇ ಬೇಡ ಅಂತ ಅನ್ಕೊಂತಾರೆ. ಇದು ತಪ್ಪು ಅನ್ನುತ್ತೆ ನನ್ನ ಅನುಭವದ ಮಾತು. ಯಾಕೆ ಅಂದರೆ ಇಂತಹ ಸಮಯ ಬಂದಾಗ ನಾವು ಜಿಗುಪ್ಸೆ ಪಡದೆ ಸಂತೋಷಪಟ್ಟು ಖುಷಿ ಪಡಬೇಕು. ಯಾಕೆ ಅಂತೀರಾ? ನನ್ನ ಜೀವನದ ಸ್ವಂತ ಅನುಭವ ನಿಮಗೆ ಹೇಳ್ತೇನೆ. ಇಂತಹ ಪರೀಕ್ಷೆ ಆ ದೇವರು ನಮಗೆ ಕೊಟ್ಟ ವರ ಅಂತ ಅನ್ಕೊಳ್ಳಿ, ಶಾಪ ಅಂತ ಅನ್ಕೊಂಡು ಅನ್ಕೋಬೇಡಿ. ಏಕೆಂದರೆ ಸೋಲು ಹೇಗೆ ಗೆಲ್ಲಬೇಕು ಎಂದು ಜೀವನದಲ್ಲಿ ತೋರಿಸಿಕೊಡುತ್ತದೆಯೋ ಹಾಗೆ ಒಂಟಿತನವೂ ಸಹ ನಾವು ಜೀವನದಲ್ಲಿ ಯಾರನ್ನ ನಂಬಬೇಕು, ಯಾರನ್ನ ನಂಬಬಾರದು ಅಂತ ತೋರಿಸ್ಕೊಡುತ್ತೆ. ಅದರ ಜೊತೆ ಜೊತೆಗೆ ನಾವು ಹೇಗೆ ಜೀವನ ನಡೆಸಬೇಕು ಎನ್ನುವ ಪಾಠವನ್ನು ಸಹ ಕಲಿಸುತ್ತದೆ. ಅದಕ್ಕೋಸ್ಕರ ಜೀವನದಲ್ಲಿ ಎಂತಹ ಪರೀಕ್ಷೆ ದೇವರ ಕಡೆಯಿಂದ ಬಂದಾಗ ನೀವು ತಲೆಬಾಗದೆ ಅಥವಾ ನೀವು ತಲೆ ಕೆಡಿಸ್ಕೊಳ್ಳದೆ ಜಿಗುಪ್ಸೆ ಒಳಗಾಗದೆ ಮುಂದುವರಿಯಿರಿ. ನಿಮ್ಮ ಒಳ್ಳೆ ದಿನ ಪ್ರಾರಂಭ ಆಯಿತು ಅಂದ್ಕೊಂಡು ಖುಷಿ ಪಡಿ. ಏನಂತೀರಾ? ನಿಮ್ಮ ಸ್ವಂತ ಅನುಭವ ಮತ್ತು ಅನಿಸಿಕೆಯನ್ನು ಮತ್ತು ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ಧನ್ಯವಾದಗಳು.